Bhakti Dhare YouTube ಚಾನಲ್ಗೆ ಸ್ವಾಗತ.
ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲ್ಲೂಕಿನ ಕಪ್ಪಲಮಡುಗು ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ಶ್ರೀ ಭೂ ನೀಳಾ ಸಮೇತ ಶ್ರೀ ಚನ್ನಕೇಶವಸ್ವಾಮಿಯ ದೇವಾಲಯದಲ್ಲಿ ವಾರ್ಷಿಕ ಬ್ರಹ್ಮೋತ್ಸವಗಳು ವೈಭವದಿಂದ ಪ್ರಾರಂಭವಾಯಿತು.
ಈ ನಿಮಿತ್ತ ಆಲಯದ ಆವರಣದಲ್ಲಿ ಕಳಶಗಳನ್ನು ಸ್ಥಾಪಿಸಿ ಪುಣ್ಯಾಹವಾಚನ, ಮೇದಿನಿ ಪೂಜೆ, ಮೃತ್ಸಂಗ್ರಹಣ, ಅಕಲ್ಮಶ ಹೋಮ, ವಾಸ್ತು ಹೋಮ, ಲಘು ಪೂರ್ಣಾಹುತಿ, ಗರುಡಧ್ವಜ ಪೂಜೆ, ಕಲಶಾರಾಧನೆ, ಅಂಕುರಾರ್ಪಣಾದಿ ವಿವಿಧ ಪೂಜೆಗಳನ್ನು ಸಲ್ಲಿಸಲಾಯಿತು.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಶ್ರೀ ಭೂನೀಳಾ Channakeshava Bramhotsava, ಕಪ್ಪಲ ಮಡುಗುನಲ್ಲಿ ನಡೆಯುವ ಬ್ರಹ್ಮೋತ್ಸವ. ಶ್ರೀ ಭೂನೀಳಾ Channakeshava Bramhotsava, ಕಪ್ಪಲ ಮಡುಗುನಲ್ಲಿ ನಡೆಯುವ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವಗಳ ಪ್ರಥಮ ದಿನದ ಈ ವೈಭವ, ಬ್ರಹ್ಮೋತ್ಸವಗಳ ಪ್ರಥಮ ದಿನದ ಈ ವೈಭವ, ಸಡಗರ ಸಂಭ್ರಮದ ಆನಂದೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಪುಣ್ಯಾಹವಾಚನ, ಕಳಶಾರಾಧನೆ, ವೇದಿನಿ ಪೂಜೆ, ಸಂಗ್ರಹಣ, ವಾಸ್ತು ಹೋಮ, ಭೇರಿ ಪೂಜೆ. ಪುಣ್ಯಾಹವಾಚನ, ಕಳಶಾರಾಧನೆ, ವೇದಿನಿ ಪೂಜೆ, ಮೃತ್ಸಂಗ್ರಹಣ, ವಾಸ್ತು ಹೋಮ, ಭೇರಿ ಪೂಜೆ. ಗರುಡ ದೇವರು ಸಕಲ ದೇವರನು ಆಹ್ವಾನಿಸುವ ಧ್ವಜಾರೋಹಣ. ಗರುಡ ದೇವರು ಸಕಲ ದೇವರನು ಆಹ್ವಾನಿಸುವ ಧ್ವಜಾರೋಹಣ. ಗ್ರಾಮಕ್ಕೆ ಸುಖ ಶಾಂತಿ ನೀಡುವ ಮಂಟಪೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ.
ಆನಂತರ ಗರ್ಭಗುಡಿಯಲ್ಲಿರುವ ಉಭಯ ದೇವಿಯರ ಸಮೇತ ಶ್ರೀ ಚನ್ನಕೇಶವಸ್ವಾಮಿಯನ್ನು ಸಕಲ ನೂತನ ವಸ್ತ್ರಾಭರಣಗಳು ಮತ್ತು ಬಗೆಬಗೆಯ ವರ್ಣಮಯ ಪುಷ್ಪಮಾಲೆಗಳಿಂದ ನಯನಮನೋಹರವಾಗಿ ಅಲಂಕರಿಸಲಾಯಿತು. ಬಳಿಕ ಅಷ್ಟೋತ್ತರ ತುಳಸಿ ಪುಷ್ಪಾರ್ಚನೆಗಳನ್ನು ಸಲ್ಲಿಸಿ ಧೂಪ, ದೀಪ, ನೈವೇದ್ಯಗಳನ್ನು ಸಮರ್ಪಿಸಿ ಮಹಾಮಂಗಳಾರತಿಯನ್ನು ಬೆಳಗಿಸಲಾಯಿತು.
ತರುವಾಯ ಸರ್ವಾಂಗ ಸುಂದರವಾಗಿ ಅಲಂಕರಿಸಿದ ಶ್ರೀದೇವಿ, ಭೂದೇವಿ ಸಮೇತ ಶ್ರೀ ಚನ್ನಕೇಶವಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ತಿರುಚಿ ಮೇಲೆ ಆಸೀನಗೊಳಿಸಲಾಯಿತು. ನಂತರ ಗರುಡಧ್ವಜದೊಂದಿಗೆ ಆಲಯ ಪ್ರಾಕಾರೋತ್ಸವವನ್ನು ಮಾಡುತ್ತಾ ಬಲಿಹರಣವನ್ನು ಸಮರ್ಪಿಸಿದ ನಂತರ ಮಂಟಪೋತ್ಸವವನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೈಭವದಿಂದ ಮಾಡಲಾಯಿತು.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಶ್ರೀ ಭೂನೀಳಾಚನ ಕೇಶವ ಬ್ರಹ್ಮೋತ್ಸವ, ಕಪ್ಪಲ ಮಡುಗುನಲ್ಲಿ ನಡೆಯುವ ಬ್ರಹ್ಮೋತ್ಸವ. ಶ್ರೀ ಭೂನೀಳಾಚನ ಕೇಶವ ಬ್ರಹ್ಮೋತ್ಸವ, ಕಪ್ಪಲ ಮಡುಗುನಲ್ಲಿ ನಡೆಯುವ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವಗಳ ಪ್ರಥಮ ದಿನದ ಈ ವೈಭವ, ಬ್ರಹ್ಮೋತ್ಸವಗಳ ಪ್ರಥಮ ದಿನದ ಈ ವೈಭವ, ಸಡಗರ ಸಂಭ್ರಮದ ಆನಂದೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಪುಣ್ಯಾಹವಾಚನ, ಕಳಶಾರಾಧನೆ, ವೇದಿನಿ ಪೂಜೆ, ಸಂಗ್ರಹಣ, ವಾಸ್ತು ಹೋಮ, ಭೇರಿ ಪೂಜೆ. ಪುಣ್ಯಾಹವಾಚನ, ಕಳಶಾರಾಧನೆ, ವೇದಿನಿ ಪೂಜೆ, ಮೃತ್ಸಂಗ್ರಹಣ, ವಾಸ್ತು ಹೋಮ, ಭೇರಿ ಪೂಜೆ. ಗರುಡ ದೇವರು ಸಕಲ ದೇವರನು ಆಹ್ವಾನಿಸುವ ಧ್ವಜಾರೋಹಣ. ಗರುಡ ದೇವರು ಸಕಲ ದೇವರನು ಆಹ್ವಾನಿಸುವ ಧ್ವಜಾರೋಹಣ. ಗ್ರಾಮಕ್ಕೆ ಸುಖ ಶಾಂತಿ ನೀಡುವ ಮಂಟಪೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಒಂಬತ್ತು ದಿನಗಳ ಬ್ರಹ್ಮೋತ್ಸವ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.